ನನ್ನ ವಿರುದ್ಧ ಕಿರುಕುಳ ಆರೋಪ ಮಾಡಿರುವ ಮೆಸ್ಕಾಂ ಇಂಜಿನಿಯರ್ ಯಾರು ಅನ್ನೋದೇ ನನಗೆ ಗೊತ್ತಿಲ್ಲ ಅಂತ ಶಾಸಕ Beluru Gopalakrishna ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾತನಾಡಿದ ಅವರು, ಕೋರ್ಟ್ನಲ್ಲಿ ಒಬ್ಬ ವ್ಯಕ್ತಿ ನಾನು ಬೆದರಿಕೆ ಹಾಕಿದ್ದೇನೆ ಅಂತ ಹೇಳಿದ್ದಾನೆ. ನಮ್ಮ ಕ್ಷೇತ್ರದಲ್ಲಿ ಅವನು ಕೆಲಸ ಮಾಡ್ತಿಲ್ಲ. ಆ ವ್ಯಕ್ತಿಯನ್ನ ನಾನು ನೋಡಿಲ್ಲ, ಯಾರು ಎಂಬುದೇ ನನಗೆ ಗೊತ್ತಿಲ್ಲ. ಪಿತೂರಿ ಇತ್ತೋ ಏನೋ ನನಗೆ ಗೊತ್ತಿಲ್ಲ. ಈ ವಿಚಾರದಲ್ಲಿ ನನ್ನ ತೇಜೋವಧೆ ಆಗಿದೆ ಅಂತ ಹೇಳಿದ್ರು. ಆತನ ಮೇಲೆ ಅನೇಕ ಕೇಸ್ಗಳಿವೆ. ಗಾಂಜಾ ಕೇಸ್, ಹುಡುಗಿರ ಕೇಸ್ನಲ್ಲೂ ಆತ ಸಿಕ್ಕಾಕೊಂಡಿದ್ದಾನೆ. ವಿನಾಕಾರಣ ನನ್ನ ಬಗ್ಗೆ ಆರೋಪ ಮಾಡಿರುವ ಆತನ ಮೇಲೆ ಮಾನನಷ್ಟ ಮೊಕದ್ದಮೆ ಹೂಡ್ತೀನಿ ಅಂತ ಹೇಳಿದ್ರು. ಆರೋಪ ಹೊತ್ತಿರುವ ಶಾಸಕರು ರಾಜೀನಾಮೆ ಕೊಡಬೇಕು ಅನ್ನೋ ಸಿಟಿ ರವಿ ಅವರ ಹೇಳಿಕೆ ಬಗ್ಗೆ Beluru Gopalakrishna ಅಸಮಾಧಾನ ವ್ಯಕ್ತಪಡಿಸಿದ್ರು. ಸಿಟಿ ರವಿ ಅತ್ಯಾಚಾರ ಮಾಡಿದ್ದೇನೆ ಎಂದು ಯಾರಾದರೂ ಹೇಳಿದ್ರೆ ರಾಜೀನಾಮೆ ಕೊಡ್ತಾನಾ ಅಂತ ಪ್ರಶ್ನಿಸಿದ ಅವರು, ಈ ವಿಚಾರದಲ್ಲಿ ನನಗೆ ಬಹಳ ನೋವಾಗಿದೆ. ನನ್ನ ಮೇಲಿನ ಆರೋಪ ಸಾಬೀತು ಮಾಡಿದ್ರೆ ರಾಜೀನಾಮೆ ಕೊಡ್ತೇನೆ ಅಂತ ಸವಾಲು ಹಾಕಿದ್ರು.
ಮೊನ್ನೆ ಕೋರ್ಟಲ್ಲಿ ಒಬ್ಬ ವ್ಯಕ್ತಿ ನನ್ನ ಮೇಲೆ ನನಗೆ ಬೆದರಿಕೆ ಹಾಕಿದರು ಹಾಗೆ ಅಂತಲೇ ಹೇಳಿದ್ದಾನೆ. ಶಾಸಕರಂತ ಹೇಳಿದಾನೆ, ಹೆಸರು ಹೇಳಲಿಲ್ಲ. ಅದು ಕೇಸೇನು ಮಾಡಿ ಆಗಿದ್ದಲ್ಲ. ಅಲ್ಲಿ ಹೋದಾಗ ಜಡ್ಜ್ ಹತ್ರ ಹೋಗಿ ಈ ಥರ ಆಗಿದೆ, ನನ್ನ ಮೇಲೆ ಕೇಸ್ ಮಾಡಿದ್ದಾರೆ ಡಿ ಎಸ್ ಪಿ ಅವರು, ಅವರು ಇವರು ಇವರು ಎಮ್ ಎಲ್ ಎರು ಕಡೆಯವರು ಅಂತೆಲ್ಲ ಹೇಳಿದ್ದಾನೆ. ಶಾಂತಕುಮಾರ್ ಅಂತ K P T C L engineer. ಅವನು ನಮ್ಮ ಕ್ಷೇತ್ರದಲ್ಲಿ ಇಲ್ಲ, ನನ್ನ ವ್ಯಾಪ್ತಿಯಲ್ಲಿ ಎಲ್ಲಿ ಇಲ್ಲ. ಅವನಿರೋದು ತಾಳ್ಗುಪ್ಪದಲ್ಲಿ K P T C L ಬರುತ್ತೆ, ಅದು ನನಗೇನಾದರೂ ಅದು ನಮಗೆ ಬರಲ್ಲ ಅದು. ಮತ್ತು ಆ ವ್ಯಕ್ತಿ ಯಾರು, ಎಲ್ಲಿದ್ದಾನೆ ಏನೋ ನನ್ನ ಹತ್ರ ಗಮನಕ್ಕೂ ಬರಲಿಲ್ಲ. ನಾನು ಫೋನ್ ಮಾಡಲಿಲ್ಲ ಅಥವಾ ಅವನಿಗೆ ನೋಡಲಿಲ್ಲ, ಅವನ ಹತ್ರನೂ ನಮ್ಮ ಹತ್ರ ಬಂದಿದ್ದು ಇಲ್ಲ ಅದು. ಆ ವ್ಯಕ್ತಿ ಸುಮ್ಮನೆ ಅಲ್ಲಿ ಹೋಗ್ಬಿಟ್ಟು ಶಾಸಕರು ಅವ್ರ ಕಡೆಯವರು ಮತ್ತು ಡಿ ಎಸ್ ಪಿ ಅವರು ಮಾಡಿದಾರಂತ ಇವತ್ತು ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ನನಗೆ ಆಶ್ಚರ್ಯ ಆಯಿತು. ಹಾಗಾಗಿ ಸುಮ್ಮನೆ ಒಂದು ವ್ಯಕ್ತಿ ನನ್ನ ಮೇಲೆ ಆಪಾದನೆ ಮಾಡಬೇಕಾದ್ರೆ ಅವರು ಯೋಚನೆ ಮಾಡಬೇಕಾಗಿತ್ತು. ಯಾವ ಉದ್ದೇಶಕ್ಕೆ ಮಾಡಿದ್ದಾನೆ ಏನೋ ಗೊತ್ತಿಲ್ಲ, ಅಥವಾ ಯಾರ್ದೋ ಪಿತೂರಿ ಇತ್ತೋ ಏನೋ ನನಗೂ ಗೊತ್ತಿರಲಿಲ್ಲ. ಹಾಗಾಗಿ ನಿನ್ನೆ ಕೋರ್ಟಲ್ಲಿ ಜಡ್ಜ್ ಕರೆದಾಗ, ಹೇಯ್ ತಮಾಷೆ ಮಾಡಬೇಡ, ಹುಡುಗಾಟಿಕೆ ಮಾಡು ಅಂತ ಹೇಳಿ ಅದನ್ನು ವಜಾ ಮಾಡಿ ಕಳಿಸಿದ್ದಾರೆ. ಇದು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಮೊನ್ನೆಯಿಂದ ಸುಮ್ಮನೆ ಬೇಳೂರವರು ಅಂತೇಳಿ ತುಂಬ ವೈರಲ್ ಮಾಡಿದ್ದಾರೆ, ಪತ್ರಿಕೆ ಬಂದಿದೆ, media ದಲ್ಲಿ ಬಂದಿದೆ, ಕೆಲವು media ದಲ್ಲಿ ಬಂದಿದೆ, ನನ್ನ ಮೇಲೆ ಅದು ಇದು ಮಾಡಿದ್ದಾರೆ. ಅದರಿಂದ ಆ ವ್ಯಕ್ತಿ ಯಾರು, ಅವನ ಬಗ್ಗೆ ನಮಗೆ ಇದಿಲ್ಲ, ಅವನ ಮೇಲೆ ಫೋನ್ ಮಾಡಲಿಲ್ಲ, ಯಾವುದೇ ನಾವು ಹೇಳಿಕೆಯನ್ನು ಕೊಡ್ದೇನೆ ಸುಖ ಸುಮ್ಮನೆ ನಮ್ಮ ಮೇಲೆ ಅಪಾದನೆ ಮಾಡಿದ್ದಾನಂದಾಗ ಅದ್ರ ವಿರೋಧ ಪಕ್ಷವಾದಂಥ ಬಿ ಜೆ ಪಿಯವರು ಸಿ ಟಿ ರವಿ ಹೇಳಿದ್ದಾನೆ, ಗೋಪಾಲಕೃಷ್ಣ ಬೇಳೂರು ರಾಜೀನಾಮೆ ಕೊಡಬೇಕು ಅಂತ ಕೇಳಿದ್ದಾರೆ.
ನಮ್ಮ ಮಾಜಿ ಎಮ್ ಎಲ್ ಅವರು ಎಲ್ಲ ಗ್ರೂಪಿಗೂ ವಾಟ್ಸಪ್ಪಲ್ಲಿ ಹಾಕಿ ಎಲ್ಲರಿಗೂ ಕಳಿಸ್ಕೊಟ್ಟಿದ್ದಾರೆ. ಬಿ ಜೆ ಪಿಯವರು ಎಲ್ಲ ವಾಟ್ಸಪ್ಗೆಲ್ಲ ಇಡೀ ತಾಲೂಕತ್ಯಂತ ಕಳಿಸಿದ್ದಾರೆ. ಅಂದರೆ ನನ್ನನ್ನು ತೇಜವಧೆ ಮಾಡುವ ರೀತಿಯಲ್ಲಿ ಕೆಲವು ವ್ಯಕ್ತಿಗಳು ಮಾಡಿರ್ಬೋದು ನನಗೆ ಅನಿಸ್ತದೆ. ಅದರಿಂದ ನಿನ್ನೆ ಜಡ್ಜಿಗಳು ಹೇಳಿದ್ದಾರೆ, ಅವನು ಇದು ಹಾಕಲಿಲ್ಲ, ಕೋರ್ಟಿಗೆ ಅರ್ಜಿ ಹಾಕಿದ್ದು ಬಂದವನಲ್ಲ, ಸುಮ್ಮನೆ ಬಂದಾಗ ಲಾಸ್ಟ್ ಜಡ್ಜ್ ಹೋಗ್ಬೇಕಾದ್ರೆ ಆ ಥರ ಮಾಡಿದ್ದಾನೆ. ಅವನ ಮೇಲೆ ಏನು ಕೇಸಿದೆ? ಸುಮಾರಷ್ಟು ಕೇಸ್ಗಳಿದ್ದಾವೆ, ನನಗೆ ನಿನ್ನೆನೇ ಗೊತ್ತಾಗಿದ್ದು. ಅವನ ಮೇಲೆ ಹುಡುಗಿ ಮೂರು ಜನ ಹುಡುಗಿಯರ ಮೇಲೆ ಇರುವಂಥ ಕೇಸ್ಗಳಿದೆ. ಅದ್ರ ಜೊತೆಗೆ ಆ ಹುಡುಗಿ ಮನೆಗೆ ಹೋಗಿ ಗಾಂಜಾ ಹಾಕಿ ಅವನು ಮತ್ತು ಎಕ್ಸೈಸ್ ಇನ್ಸ್ಪೆಕ್ಟರ್ ಸಬ್ ಇನ್ಸ್ಪೆಕ್ಟರ್ ಯಾರೊಬ್ಬ ಶಾಮೀಲಾಗಿ ಆ ಕೇಸಲ್ಲಿ ಜೈಲಿಗೆ ಹೋಗಿ ಸಸ್ಪೆಂಡ್ ಆಗಿದ್ದಾನೆ ಅಂತ ನಂಗೆ ಗೊತ್ತಿತ್ತು. ಇಪ್ಪತ್ತೆರಡಕ್ಕೇನೋ ಗಾಂಜಾ ಕೇಸ್ ಆಗಿದೆ ಅಂತ. ಆವಾಗಲೂ ಸಹ ನಾನು ಇರಲಿಲ್ಲ. ನಾನು ಹನ್ನೊಂದರಿಂದ ಇಪ್ಪತ್ತೊಂಬತ್ತರವರೆಗೆ ನಾನು ಔಟ್ಸೈಡಲ್ಲಿದ್ದೀನಿ ನಾನು. ಹಾಗಾಗಿ ಇದು ಭಾಳ ವಿಚಿತ್ರವಾಗಿದೆ ಮತ್ತು ಕೆಲವು ದುಷ್ಟಶಕ್ತಿಗಳು ಯಾರು ಇದ್ದು ಇದರ ಪಾತ್ರ ಹಾಗೆ ವಹಿಸಿದಾರೇನೋ ಗೊತ್ತಿಲ್ಲ. ಆದರೆ ನಾನಂತೂ ಸುಮ್ಮನೆ ಬಿಡೋದಿಲ್ಲ, ಆ ವ್ಯಕ್ತಿ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕೇ ಹಾಕ್ತೀನಿ. ಯಾಕಂದರೆ ನನಗೆ ಎಲ್ಲ ಪತ್ರಿಕೆಯಲ್ಲಿ ನನ್ನ ಮೇಲೆ ಕೊಲೆ ಬೆದರಿಕೆ ಹಾಕಿದ್ದಾರೆ, ಅದು ಹಾಕಿದ್ದಾರೆ ಅಂತ ಹೇಳುವಂಥದ್ದು ಮಾಡಿದ್ದು ಭಾಳ ಅನ್ಯಾಯ. ಇದು ಖಂಡಿಸ್ತೇನೆ. ಈ ಥರ ಯಾರು ಹೇಳಿಕೆ ಕೊಟ್ಟಿದ್ದಾರೆ ಅನ್ನೋದು ನನಗೀಗ ಗೊತ್ತಾಗ್ತಾಯಿಲ್ಲ. ಅದು ಬಹುಶಃ ಮಾಡಿರ್ತಾರೆ ಯಾರು ನನ್ನನ್ನು ತೇಜವಧೆ ಮಾಡಲಿಕ್ಕೋಸ್ಕರ ಮಾಡಿರ್ಬೋದು ನನಗೆ ಅನಿಸ್ತಾ ಇದೆ ಇವತ್ತು. ಯಾಕಂದರೆ ಆ ವ್ಯಕ್ತಿನೇ ನೋಡಿಲ್ಲ, ಫೋನ್ ಇಲ್ಲ, ಸುಮ್ಮನೆ ಒಂದು ಈಗ ಸಿ ಟಿ ರವಿ ನಾನು ರಾಜೀನಾಮೆ ಕೇಳಿದ್ದಾರೆ. ಹಾಗೆ ನಾಳೆ ಒಬ್ಬ ವ್ಯಕ್ತಿ ಸಿ ಟಿ ರವಿ ಅತ್ಯಾಚಾರ ಮಾಡಿದ್ದಾನೆಂದರೆ ತಕ್ಷಣ ರಾಜೀನಾಮೆ ಕೊಡ್ತಾನೆ ಅವನು? ಅವನು ನೋಡು, ಅವ್ರು ನೋಡ್ಕೋಬೇಕಲ್ಲ ಅವರು. ಸಿ ಟಿ ರವಿ ಒಬ್ಬ ರಾಜ್ಯದ ಒಬ್ಬ ವ್ಯಕ್ತಿಯಾಗಿ ಮಂತ್ರಿ ಆದಂಥವ್ರು, ಯಾರೋ ಒಬ್ಬ ವ್ಯಕ್ತಿ ಹೇಳಿದ ತಕ್ಷಣ ಅದು ಕೇಸ್ ಮಾಡಿದ್ದೆಲ್ಲ ಏನೂ ಇಲ್ಲ, ಜಡ್ಜ್ ಮುಂದೆ ಹೋಗಿದ ತಕ್ಷಣವೇ ಅದು ಅದು ಆಗುತ್ತ ಅದಲ್ಲ. ಹಾಗಾಗಿ ಇದು ಭಾಳ ಒಂದು ಸಣ್ಣ ವಿಚಾರವನ್ನು ಯಾವುದೋ ಒಂದು ಇದನ್ನು ನನ್ನ ಮೇಲೆ ತಗೊಬಂದಿರುವಂಥದ್ದು ಭಾಳ ಬೇಸರ ಆಗಿದೆ, ನನಗೂ ಬೇಸರ ಆಗಿದೆ. ಯಾಕಂದರೆ ಆ ವ್ಯಕ್ತಿ ನನ್ನ ಕ್ಷೇತ್ರದಲ್ಲಿಲ್ಲ, ನನ್ನ ಜ ಇದರಲ್ಲಿಲ್ಲ, ನಾನೇನು ವರ್ಗಾವಣೆ ಮಾಡ್ದವಲ್ಲ, ವರ್ಗಾವಣೆ ಮಾಡಿ ಕರ್ಕೊಬಂದವನು ಅಲ್ಲ. ಯಾವುದೋ ವ್ಯಕ್ತಿ ನನ್ನ ಮೇಲೆ ಅಪರಾಧ ಮಾಡಿದ್ದು ಇದು ಭಾಳ ವಿಚಿತ್ರ ಅನಿಸುತ್ತೆ ಮತ್ತು ಇದು ಖಂಡನೆ ಮಾಡ್ತೇನೆ ನಾನು ಈ ಸಂದರ್ಭದಲ್ಲಿ.
ಘಟನೆ ನಡೆಯುತ್ತೆ ಅಂತ ಹೇಳ್ತಿದ್ರು.
ಹೌದು, ನಾನು ಹನ್ನೊಂದಕ್ಕೆ ಇದಕ್ಕೆ ಹೋಗಿದ್ದೀನಿ, ಇಪ್ಪತ್ತೆರಡಕ್ಕೆ ಅವನ ಮೇಲೆ ಕೇಸಾಗಿದೆ ಅಂತೆ. ನಾನು ಮತ್ತೆ ಬಂದಿರೋದು ಇಪ್ಪತ್ತೊಂಬತ್ತಿಗೆ. ನಾನು ಅವ್ನ ಕೇಸು ಏನಾಗಿದೆ ಯಾವುದೂ ನಂಗೆ ಗೊತ್ತಿಲ್ಲ.
ಅಲ್ಲ, ನಿಮ್ಮ ಹೆಸರು ಏನಾರು ಯಾರು ದುರ್ಬಳಕೆ ಮಾಡ್ಕೊಂಡಿದ್ದಾರಾ?
ಏ ನನ್ನ ಹೆಸರು ಹೇಳುವಂಥದ್ದು ಏನಿದೆ? ನಾನು ನಾನು ಇದ್ರೆ ತಾನೇ ಅಲ್ಲಿ. ಆ ಆ ಥರ ಏನಾರು ಅವ್ರು ಮಾಡಿದರೆ ಅವ್ರ ಮೇಲೆ ಮಾಡ್ಕೋಬೇಕು ಅವರು.
ಅವ್ರು ಕೋರ್ಟಲ್ಲಿ ಜಡ್ಜ್ ಮುಂದೆ ನಾನು ಇದು ರೆಕಾರ್ಡ್ ಕೊಡ್ತೀನಿ, ಅವ್ರು ಮಾತಾಡಿರೋದಿದೆ ಅಂತೆಲ್ಲ ಹೇಳ್ತೀರಲ್ಲ.
ನನ್ನ ಹತ್ರ ಕೊಟ್ಟರೆ ನಾನು ರಾಜೀನಾಮೆ ಕೊಡ್ತೀನಿ, ನಾನು ರಾಜಕೀಯದಲ್ಲಿ ಇರಲ್ಲ.
ನಾನು ಅವ್ನಿಗೆ ಫೋನೇ ಮಾಡಿಲ್ಲಲ್ಲ.
ಅಲ್ಲ, ನಿಮ್ಮ ಕಡೆಯವರು ಕೇಳ್ತಾ ಇದ್ದಾರೆ.
ಅದು ಅವ್ರದ್ದು ಏನೋ ನನಗೆ ಗೊತ್ತಿಲ್ಲ. ಅವ್ರು ನಮ್ಮ ಕಡೆಯವ್ರು ಯಾರು, ನಮ್ಮ ಕಡೆಯವ್ರು ಯಾರು ಮಾತಾಡಿದಾರೋ ಆ ಹುಡುಗಿ ವಿಚಾರದಲ್ಲಿ ಕೆಲವರು ಮಾತಾಡಿರ್ಬೋದು. ಆ ಹುಡುಗಿ ಪಾಪ ತುಂಬ ಇದು ಮಾಡಿ ಎಲ್ಲರ ಹತ್ರನೂ ಹೋಗಿರೋಂಥ ಹುಡುಗಿ ರಕ್ಷಣೆಗೋಸ್ಕರ ಕೆಲವ್ರು ಹೇಳಿರ್ಬೋದು ಅಲ್ವಾ, ಅದು ಮಾಡಿರ್ಬೋದು. ಆದರೆ ನನ್ನ ಮೇಲೆ ಬಂದಿದ್ದಿದೆಯಲ್ಲ, ಸುಮ್ಮನೆ ನನ್ನ ಮೇಲೆ ಉಣ್ಬೇಡ ತಿನ್ಬೇಡ ಅಂತ ಹೇಳಿದಾಗ ನನ್ನ ಮೇಲೆ ಬಂದಿರೋದು ಭಾಳ ವಿಚಿತ್ರವಾಗಿದೆ. ಇದು ಭಾಳ ಬೇಸರ ಸಂಗತಿ. ಇದು
ಯಾವುದೇ ಸಂದರ್ಭದಲ್ಲಿ ನಿಮ್ಮ ಸಂಪರ್ಕಕ್ಕೆ ಬಂದಿರಲಿಲ್ಲ ಅವರು.
ಆ ಮನುಷ್ಯನೇ ಸಂಪರ್ಕ ಇಲ್ಲ, ಆ ಮನುಷ್ಯ ಫೋನು ಮಾಡಿಲ್ಲ, ಆ ಮನುಷ್ಯ ನನ್ನ ಸಂಬಂಧ ನನ್ನ ಇಲಾಖೆ ಇಲ್ಲ, ಅಲ್ಲೇ ಅಲ್ಲಲ್ಲ, ನನ್ನ ಕ್ಷೇತ್ರದ ಇಲಾಖೆ ಅಲ್ಲೇ ಅಲ್ಲ, ಅವ್ನು ಸೊರಬ ಕ್ಷೇತ್ರಕ್ಕೆ ಸೇರ್ತಾರೆ.
ಅವ್ರು ಆನಂದಪುರ ಅಂತಲ್ಲ ಸರ್,
ಅನಂತಪುರ ಅಲ್ಲ, K P T C L Anantapur ಎಲ್ಲಿದೆ ಸರ್?
ಅಲ್ಲಿ ಇಂಜಿನಿಯರ್
ಕಾರ್ಗಲ್, ಇದು ತಾಳ್ಗುಪ್ಪ.
ಆನಂದಪುರದಲ್ಲಿ.
ತಾಳ್ಗುಪ್ಪ ನಮ್ಮಲ್ಲಿ ಇಲ್ಲ ಬಿಡಿ, ನಮ್ಮ ಜೊತೆಗೆ ನಾನಿದ್ದಾಗಂತೂ ಯಾವತ್ತೂ ಇರಲಿಲ್ಲ ಆ ಮನುಷ್ಯ. ನಾನಿದ್ದಾಗ ಆ ಮನುಷ್ಯ ಎಲ್ಲೂ ಇರಲಿಲ್ಲ. ಕೆ ಪಿ ಟಿ ಸಿ ಎಲ್ಲಿಂದ ಅಲ್ಲಿದ್ದು ಅಲ್ಲಿಂದ ಬೆಂಗಳೂರಿಗೆ ಟ್ರಾನ್ಸ್ಫರ್ ಮಾಡಿ ಮಾಡ್ಕೊಂಡಿದ್ದಾನೆ. ಸುಮಾರು ಹಗರಣ ಮಾಡ್ಕೊಂಡಿದ್ದಾನೆ. ಮೂರು ಜನ ಹುಡುಗಿಯರ ಕೇಸಲ್ಲಿದ್ದಾನೆ. ಒಂದು ಗಾಂಜಾ ಮನೆ ಹಾಕೋಕೆ ಹೋಗಿ C T C C T V L ಸಿಗೆ ಹೋಗಿ ಸಿಕ್ಕಾಕೊಂಡು ಅದರಲ್ಲಿ ಅವ್ರನ್ನ ಅರೆಸ್ಟ್ ಮಾಡಿ ಸಸ್ಪೆಂಡ್ ಮಾಡಿದ್ದಾರೆ. ಇದಕ್ಕೂ ನನಗೇನು ಸಂಬಂಧ ರೀ? ಆಮೇಲೆ ಅವನು ನನ್ನ ಕ್ಷೇತ್ರ ಇದಲ್ಲಲ್ಲ, ನನ್ನ ಕ್ಷೇತ್ರದ ಯಾವ್ದಾದ್ರು ನಮ್ಮ ಆಫೀಸರ್ ಆಗಿದ್ದರೆ ನಾನು ಕೇಳ್ಬೋದಿತ್ತು, ಏನರಪ್ಪ ಹಿಂಗೆ ಮಾಡಿದೆ ಅಂತ. ಹಾಗಾಗಿ ಸುಮ್ಮ ಸುಮ್ಮನೆ ಅಪವಾದ ಮಾಡೋದು ಇದು ಭಾಳ ಬೇಸರ ಆಗುತ್ತೆ. ಮತ್ತು ಜಡ್ಜುಗಳು ಸಹ ಅವರು ಅವ್ರು ಹೋದಾಗ ಅಲ್ಲಿ ತಗೊಂಡಿರೋದು ತಪ್ಪದು, ಅರ್ಜಿ ಹಾಕ್ತಾನೆ ಏನು ಮಾಡದೆ ತೊಗೊಂಡಿರೋದು ತಪ್ಪಾಗುತ್ತೆ.
ಇಲ್ಲ, ಅವ್ರು ಪಿಟಿಷನ್ ಹಾಕ್ಲೇಬೇಕು ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ಯಾರ ಅವ್ರು.
ಹಾಂ, ಈಗ ಹೇಳಿದ್ದಾರೆ. ಮಾರನೇ ದಿವಸ ಅವನಿಗೆ ಕೇಳಿದಾಗ ಇಲ್ಲ ಇಲ್ಲ ಅವರೆಲ್ಲ ಬೇರೆಯವ್ರು ಅಂತ ಹೇಳಿ ಏನೇನೋ ಮಾತಾಡಿದ್ದಾನೆ. ನಮ್ಮ ಆಫೀಸರ್ಸ್ ಎಲ್ಲ ಹೋಗಿ ಅವನ ಮೇಲೆ ಡೀಟೇಲ್ ಕೊಟ್ಟ ಮೇಲೆ ಜಡ್ಜಿಗೆ ಗೊತ್ತಾದ ಮೇಲೆ ಅದು ಆಗಲೇ ವಜಾ ಮಾಡಿದ್ದಾರೆ. ನಿನಗೆ ಆಸಕ್ತಿ ಇದ್ದರೆ ಹೋಗಿ ಮತ್ತೆ ಅರ್ಜಿ ಹಾಕು ಬಾ ಅಂತ
ಅಲ್ಲ, ಆ ವ್ಯಕ್ತಿಯ ಮಾನಸಿಕತೆ ಏನಾದ್ರು?
ಏನೋ ಹೇಳ್ತಾರೆ. ಭಾಳ ಜನ ಹೇಳ್ತಾರೆ ಅವನೇನೋ ಬೇನೇನೋ ಮಾತಾಡ್ತಾನೆ ಸರ್, ಹುಚ್ಚ ವಿಚಿತ್ರ ಮಾತಾಡ್ತಾನೆ, ಭಾರಿ ಇದೇನೆ, ಫೋರ್ ಟ್ವೆಂಟಿ ಗೀ ಟ್ವೆಂಟಿ ಅಂತ ಅವ್ರು ಯಾರು ಭಾಳ ಜನ ನಂಗೆ ಹೇಳಿದರು. ಆಮೇಲೆ ಅದಾದಮೇಲೆ ಆ ಹುಡುಗಿ ಕಡೆಯವರು, ಹುಡುಗಿಯ ಹುಡುಗಿ ಕಡೆಯವರು ನಂಗೆ ಬೆಳಗ್ಗೆ ಬಂದಿದ್ದರು. ಸಾರ್ ನಮ್ಗೆ ಅನ್ಯಾಯ ಮಾಡಿದವನು ಅವನೇ ಸಾರ್, ಅವನಿಗೆ ಅವನು ಭಾರಿ ಇದಿದ್ದಾನೆ ಅಂತ ಬಂದಿದ್ದರು. ಬಹುಶಃ ಅವ್ರು ಈಗ ನಿಮಗೆ ಪ್ರೆಸ್ಸಿಗೆ ಬರ್ಬೋದೇನೀಗ.
ಈಗೇನು ಇದು ಇಡೀ ಘಟನೆ ತನಿಖೆ ಆಗಬೇಕು ಅಥವಾ ಅವನ ಮೇಲೆ ಆಕ್ಷನ್ ಆಗಬೇಕಾ ಏನದು?
ಅವನ ಮೇಲೆ ಆ್ಯಕ್ಷನ್ ಆಗ್ಬೇಕು ಸರ್. ತನಿಖೆ ಅದು ಅವನು ಮಾಡೋರು, ಅವ್ನು ಕೇಸ್ ಹಾಕಿದ ಮೇಲೆ ಅದು ಏನಾಗುತ್ತೋ ಆಗಲಿ, ಅವನು ಅವನ ಮೇಲೆ ತನಿಖೆ ಆಗಬೇಕಲ್ಲ.
ಅಲ್ಲ, ಈ ಘಟನೆ ಬಗ್ಗೆ ಇಷ್ಟೆಲ್ಲ ಆದ ಗನ್ ಪಾಯಿಂಟ್ ಅಲ್ಲಿ ಡಿ ಎಸ್ ಪಿ ಅವರು ನನಗೆ ಇಟ್ಟು ಅಂತ ಹೇಳ್ಬಿಟ್ಟು ಜಡ್ಜ್ಮೆಂಟ್ ಹೇಳೋ ಟೈಮಲ್ಲಿ ಇದನ್ನ ಇತ್ಯರ್ಥಪಡಿಸ್ಬೇಕಾಗಿದ್ದು ಶಿವಮೊಗ್ಗದ ಎಸ್ ಪಿ ಅವ್ರು ಮಾಡ್ಬೇಕಿತ್ತು.
ಹ್ಞೂ ಹಾಂ,
ಇಲ್ಲಿ ಮತ್ತೆ ಪೊಲೀಸ್ ಇಲಾಖೆ ಹಿರಿಯ ವರಿಷ್ಠರು ಯಾರಿಲ್ಲ ಅಂತಲ್ಲ.
ಏನೂ ಇಲ್ಲ ಅಂತ ವಾಪಸ್ ಕೊಟ್ರಲ್ಲ ಸರ್ ಇವರೇ. ಅವು ಯಾವ ಗನ್ ಪಾಯಿಂಟ್ ಇಲ್ಲ, ಯಾವ ಪಾಯಿಂಟ್ ಇಲ್ಲ. ಅವ್ರು ಹೆದರು ಸ್ವಲ್ಪ ಹೆದರ್ಸೋದು ಸ್ಟೇಷನ್ಗೆ ಇದ್ದೇ ಇರ್ತದಲ್ಲ, ಅದು ಮಾಡಿರ್ಬೋದು. ನಿನ್ನೆ ಜಡ್ಜ್ ಕೇಳಿದಾಗ ಯಾವುದು ಇಲ್ದದೆ
ಅಲ್ಲ, ಈ ಘಟನಾವಳಿಯ ಸಂಪೂರ್ಣ ಮಾಹಿತಿನ ಎಸ್ ಪಿ ಅವ್ರು ಕೊಡ್ಬೋದಿತ್ತಲ್ಲ.
media ಕ್ಕೆ ಏನಾಗಿದೆ ಫ್ಯಾಕ್ಟ್ ಆ್ಯಂಡ್ ಫಿಗರು ಅವ್ರು ಯಾಕೆ ಕೊಟ್ಟಿಲ್ಲ ಅಂತ ನಾನು ಕೇಳ್ತಾರೆ.
ಎಲ್ಲ ಕೊಡ್ತಾರೆ ಅವರು. ನಿನ್ನೆ ವಜಾ ಆದಮೇಲೆ ಕೊಡ್ಬೋದು, ಇವತ್ತು ಕೊಡ್ಬೋದು, ಅಥವಾ ಡಿ ಎಸ್ ಪಿ ಕೊಡ್ತೀನಿ ಅಂತ ಹೇಳ್ತಿದ್ರು. ಇವತ್ತು ಬೆಳಗ್ಗೆ ನಾನು ಪ್ರೆಸ್ ಮೀಟ್ ಮಾಡ್ತೀನಿ ಅಂತ ಹೇಳ್ತಾಯಿದ್ರು. ಹಾಗಾಗಿ ತಕ್ಷಣ ಜಡ್ಜಿಗಳು ಅದು ನೋಡಿದ ಮೇಲೆ, ಒಂದು ರಿಪೋರ್ಟ್ ನೋಡಿದ ಮೇಲೆ ಆಮೇಲೆ ವಜಾ ಮಾಡಿ ಕಳಿಸಿದ್ದಾರೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.